ಮರೆತು ಕೂಡ ಈ ವಸ್ತುಗಳನ್ನು ದಾನ ಮಾಡಬೇಡಿ, ದಾರಿದ್ರ್ಯ ಕಾಡುತ್ತೆ ಎಚ್ಚರ! ಪೊರಕೆ ದಾನ ಮಾಡಿದರೆ ಆರ್ಥಿಕ ನಷ್ಟ ಅನುಭವಿಸಬೇಕಾಗುತ್ತದೆ. ಪೊರಕೆಯನ್ನು ಲಕ್ಷ್ಮೀ ದೇವಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಆದರೆ ಪೊರಕೆಯನ್ನು ಎಂದಿಗೂ ದಾನ ಮಾಡುವುದರಿಂದ ಮನೆಯಲ್ಲಿ ಠೇವಣಿ ಇಟ್ಟ ಹಣ ಕೊನೆಗೊಳ್ಳುತ್ತದೆ. ಇದರಿಂದಾಗಿ ಯಾವಾಗಲೂ ನೀವು ಹಣದ ನಷ್ಟವನ್ನು ಅನುಭವಿಸುವುದರ ಜೊತೆಗೆ ಆರ್ಥಿಕ ಸಮಸ್ಯೆ ನಿಮ್ಮನ್ನು ಬೆಂಬಿಡದೆ ಕಾಡುವುದು. ಹರಿದ ಪುಸ್ತಕ ದಾನ ಮಾಡಿದರೆ ದುರಾದೃಷ್ಟ. ಎಣ್ಣೆ ದಾನ ಮಾಡಿದರೆ ಶನಿ ದೋಷ ಕಾಡುತ್ತದೆ. ಹಳಸಿದ ಆಹಾರ ದಾನ ಮಾಡಿದರೆ ಅನಾರೋಗ್ಯ ಕಾಡುತ್ತದೆ. ಪ್ಲಾಸ್ಟಿಕ್ ವಸ್ತು ದಾನ ಮಾಡಿದರೆ ವ್ಯಾಪಾರದಲ್ಲಿ ನಷ್ಟ ಉಂಟಾಗುತ್ತದೆ. ಮಂಗಳವಾರ, ಶುಕ್ರವಾರ ಯಾರಿಗೂ ಹಣ ದಾನ ಮಾಡಬೇಡಿ. ಶುಕ್ರವಾರ ಯಾವುದೇ ಕಾರಣಕ್ಕೂ ಕಪ್ಪು ಬಟ್ಟೆ ಧರಿಸಬಾರದು.